ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಗೊಂಜಾಳದ ರೇಟ್ ನೋಡೋಣ ಬನ್ನಿ. ಕರ್ನಾಟಕ ಹಾಗೂ ಮಹಾರಾಷ್ಟ್ರಗಳ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ ಬನ್ನಿ ರೈತರೇ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ಬೆಲೆ ಹದಿನಾರು ನೂರು ರೂಪಾಯಿದಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಐವತ್ತು, ಹದಿನಾರು ನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಗೊಂಜಾಳ ರೇಟು ಇದೆ ನೋಡಿ ವಿಜಯಪುರ ಮಾರ್ಕೆಟ್ನಲ್ಲಿ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟ್ ಬಂದು ಹದಿನಾಲ್ಕು ನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರು, ಹದಿನಾಲ್ಕು ನೂರದಿಂದ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ಬಲ ಇದೆ. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹುಬ್ಬಳ್ಳಿಯಲ್ಲಿ ಹದಿನಾಲ್ಕು ನೂರು ರೂಪಾಯಿದಿಂದ ಹಿಡಿದು ಹದಿನೇಳು ನೂರ ಐವತ್ತು, ಹದಿನಾಲ್ಕು ನೂರದಿಂದ ಹದಿನೇಳು ನೂರ ಐವತ್ತು ರೂಪಾಯಿವರೆಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ಬಲ ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹದಿನೇಳು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೆಂಟುನೂರು ಲಾಸ್ಟ್ ರೇಟ್, ಹದಿನೇಳು ನೂರದಿಂದ ಹದಿನೆಂಟುನೂರು ಲಾಸ್ಟ್ ರೇಟ್ ನಡೀತಾ ಇದೆ ಒಂದು ಕ್ವಿಂಟಲ್ ಗೊಂಜಾಳ ರೇಟು ರಾಯಚೂರು ಮಾರ್ಕೆಟ್ನಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂತ ನೋಡುವುದು ರೈತರೇ ದಾವಣಗೆರೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಹದಿನೇಳು ನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರ ಅರವತ್ತು, ಹದಿನೇಳು ನೂರದಿಂದ ಹತ್ತೊಂಬತ್ತು ನೂರ ಅರವತ್ತು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ಒಂದು ಕ್ವಿಂಟಲ್ ಗೊಂಜಾಳಕ್ಕೆ ದಾವಣಗೆರೆ ಮಾರುಕಟ್ಟೆಯಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಗಂಗಾವತಿ. ಗಂಗಾವತಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ರೂಪಾಯಿದಿಂದ ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ನೋಡಬಹುದು ಕೊರೆಗಾಂವ್. ಕೊರೆಗಾಂವ್ ಮಾರುಕಟ್ಟೆಯಲ್ಲಿ ಒಂದು ಸಾವಿರದಿಂದ ಹದಿನಾರು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ವೈರಾಗದಲ್ಲಿ ನೋಡೋದಾದರೆ ಹದಿನಾಲ್ಕು ನೂರದಿಂದ ಹದಿನೇಳು ನೂರು. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ಒಂದು ಕ್ವಿಂಟಲ್ ಗೊಂಜಾಳಕ್ಕೆ. ಹಾಗೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಹದಿನಾರು ನೂರದಿಂದ ಹತ್ತೊಂಬತ್ತು ನೂರ ಎಂಬತ್ತು, ಹದಿನಾರು ನೂರು ರೂಪಾಯಿದಿಂದ ಒಂದು ಸಾವಿರದ ಒಂಬತ್ತು ನೂರ ಎಂಬತ್ತು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳಕ್ಕೆ. ಇದು ಇಂದಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರ.